ಕಾಯುವಿಕೆಯನ್ನ ಮಾಡುವಿಕೆಗಿಂತಲೂ ಉತ್ತಮ ಗುಣವಾಗಿ ಪರಿಗಣಿಸಲಾಗತ್ತೆ. ಯಾಕಂದ್ರೆ ಎಲ್ಲ ಕಾರ್ಯಕ್ಕೂ ಆರಂಭ ಅಂತ್ಯ ಇದೆ. ಆದರೆ ಕಾಯುವಿಕೆ ಶಾಶ್ವತವಾಗಬಹುದು. ಅದರಲ್ಲಿ ಶಾಶ್ವತತೆಯ ಗುಣವಿದೆ. ಬರೀ ಕಾಯೋದ್ರಿಂದ ಜನರು ತಮ್ಮನ್ನ ರೂಪಾಂತರಿಸಿಕೊಳ್ತಾರೆ. ಯೋಗ ಸಂಸ್ಕೃತಿಯಲ್ಲಿ ಅಸಂಖ್ಯಾತ ಕಥೆಗಳಿವೆ. ಸ್ತ್ರೀಯರು ಯಾವುದೇ ಆಧ್ಯಾತ್ಮಿಕ ಅಭ್ಯಾಸಗಳಿಲ್ಲದೆ ಮಹಾನ್ ಸಾಧ್ವಿನಿಯರಾದ ಕಥೆಗಳು. ಯಾವುದೇ ಮತ ಪಂಥ ಇಲ್ಲ, ಸುಮ್ಮನೆ ಕಾಯೋದು. ಅಲ್ಲದೆ ನಿಮ್ಮ ಜೀವನದಲ್ಲಿ ಸುಂದರವಾದದ್ದೇನೇ ಆಗಬೇಕಾದ್ರೂ ನೀವು ಕಾಯೋದನ್ನ ಕಲಿಬೇಕು. ನಿಮ್ಮನೆ ಹಿತ್ತಲಲ್ಲಿ ಹೂದೋಟ ಮಾಡಬೇಕಂದ್ರೆ ನಾಳೆ ಬೆಳಗ್ಗೆನೇ ಅಲ್ಲಿ ಹೂಗಳು ಬರಬೇಕು ಅನ್ನೋ ತರಾತುರಿಯಲ್ಲಿ ಇದ್ರೆ ನೀವು ಪ್ಲಾಸ್ಟಿಕ್ ಹೂಗಳನ್ನ ಕೊಂಡ್ಕೊಂಡು ಬಂದು ಅಂಟಿಸ್ಬೇಕು. ಇಲ್ಲದಿದ್ರೆ ಗಿಡ ನೆಟ್ಟು ಕಾಯ್ಬೇಕು. ಸುಮ್ಮನೆ ಕಾಯಿರಿ. ಯಾಕಂದ್ರೆ ವಿಶ್ವದಲ್ಲಿ ಸುಂದರವಾದದ್ದೆಲ್ಲಾನೂ ಹೀಗೆ ಆಗೋದು. ಅಗತ್ಯ ವಾತಾವರಣವನ್ನು ನಿರ್ಮಿಸಿ ಕಾದ್ರೆ ಅದಾಗತ್ತೆ. ಯಾಕಂದ್ರೆ ಕಾಯೋದಕ್ಕೆ ನಿಮಗೆ ಅಪಾರ ಪ್ರಮಾಣದ ಪ್ರೀತಿ ಮತ್ತು ಬದ್ಧತೆ ಬೇಕು. ಇಲ್ಲದಿದ್ರೆ ಕಾಯೋಕ್ಕಾಗಲ್ಲ. ಇವತ್ತು ಜನರು ಕಲಿತಿರೋ ಒಂದು ಸಂಗತಿ ಅಂದ್ರೆ ಅವರಿಗೆ ಕಾಯೋಕೆ ಆಗಲ್ಲ. ಫೋರ್ ಜಿ ಫಾಸ್ಟ್ ಇಲ್ಲ. ವೇಗವಾದ ಏರೋಪ್ಲೇನ್, ವೇಗವಾದ ಕಾರುಗಳು ಇರಬಾರದು ಅಂತಿಲ್ಲ. ನನಗೆ ವೇಗ ಇಷ್ಟಾನೇ. ಆದರೆ ನಿಮಗೆ ಹೇಗೆ ಕಾಯಬೇಕು ಅಂತ ಗೊತ್ತಿರಬೇಕು.